ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
So ಇನ್ನು ಸಚಿವ ಪ್ರಿಯಾಂಕ್ ಖರ್ಗೆ RSS ಚಟುವಟಿಕೆಗಳಿಗೆ ಕಡಿವಾಣ ಹಾಕೋ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಈ ಪತ್ರದ ವಿಚಾರ ರಾಜಕೀಯ ಪಡಸಾಲೆಯಲ್ಲಿ ಬಿಗ್ ಫೈಟ್ ಸೃಷ್ಟಿ ಮಾಡಿದೆ. ಈ ಬೆನ್ನಲ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ಬೆದರಿಕೆ ಕರೆಗಳು ಬರ್ತಾ ಇವೆ ಅಂತ ಹೇಳಿ ಹೇಳ್ಕೊಂತಾ ಇದ್ದಾರೆ. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಇದನ್ನೆಲ್ಲ ಪ್ರಚಾರಕ್ಕಾಗಿ ಹೀಗೆ ಹೇಳ್ತಾ ಇದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಸರ್ಕಾರಿ ಆವರಣದಲ್ಲಿ ಅವರು ಮಾಡ್ಕೋಬಾರ್ದು.
ಸರ್ಕಾರಿ ಸ್ಥಳ ಯಾರ್ದು? ನಮ್ಮನೆ ಎದುರುಗಡೆ ಇರೋ ಗ್ರೌಂಡು ನಾನು ಯೂಸ್ ಮಾಡಕ್ಕೆ I have a right. ನೀನ್ ಯಾರಪ್ಪ ಕೇಳಕ್ಕೆ?
ರಾಜ್ಯದಲ್ಲಿ RSS ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸುವ ಸೈದ್ಧಾಂತಿಕ ಸಂಘರ್ಷ ಇದೀಗ ಕಾಂಗ್ರೆಸ್ ಬಿಜೆಪಿ ನಡುವೆ ರಾಜಕೀಯ ಸಂಘರ್ಷಕ್ಕೆ ವೇದಿಕೆ ಹಾಕಿಕೊಟ್ಟಿದೆ. Rashtriya Swayamsevak Sangh ವನ್ನ ಯಾವುದೇ ಕಾರಣಕ್ಕೂ ನಿರ್ಬಂಧಿಸಲು ಸಾಧ್ಯವಿಲ್ಲ ಅಂತ ಬಿಜೆಪಿ ಮತ್ತು RSS ನಾಯಕರು ತೊಡೆ ತಟ್ಟಿ ನಿಂತಿದ್ದಾರೆ. ಸಿಎಂಗೆ ಪತ್ರ ಬರೆದ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಯಾವಾಗ ನಾವು ಈ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತೀವಿ ಅವಾಗೆಲ್ಲನೂ ಕೂಡ ನಮಗೆ ಕರೆಗಳು ಬಂದಿದೆ.
ಆ ಫೋನ್ ಇದಕ್ಕೆ 2 ರೂಪಾಯಿನ ಚಾರ್ಜ್ ಮಾಡ್ತಾರೆ, ಅದಕ್ಕೂ ಬೆಲೆ ಇರಲ್ಲ ಅಷ್ಟೇ. ಈ ದೇಶದ ಪ್ರಧಾನಿನೇ RSS ಅವರು. ನಿಮ್ಮನ್ನು ವಜಾ ಮಾಡೋ ಕೆಪಾಸಿಟಿ ಇರೋ ರಾಷ್ಟ್ರಪತಿನೂ RSS ಅವ್ರಿ.
ವಿಷಯ ಏನು ಅಂದ್ರೆ, RSS ನಿರ್ಬಂಧ ವಿಚಾರಕ್ಕೆ ಪತ್ರ ಬರೆದಿರೋ ಸಚಿವ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆ ಬಂದಿವೆಯಂತೆ. ಈ ಬಗ್ಗೆ ಮಾಹಿತಿ ಹಂಚಿಕೊಂಡ ಸಚಿವ ಪ್ರಿಯಾಂಕ್ ಖರ್ಗೆ, ಕಳೆದ 2 ದಿನಗಳಿಂದ ನನ್ನ ಫೋನ್ ರಿಂಗಣಿಸೋದನ್ನ ನಿಲ್ಲಿಸಿಲ್ಲ. RSS ಚಟುವಟಿಕೆಗಳನ್ನ ಪ್ರಶ್ನಿಸೋ ಧೈರ್ಯ ಮಾಡಿದ್ದಕ್ಕೆ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಬೆದರಿಕೆಗಳು ಮತ್ತು ಅತ್ಯಂತ ಕೆಟ್ಟ ನಿಂದನೆಗಳಿಂದ ತುಂಬಿ ಹೋಗಿವೆ. ಆದ್ರೆ ನಾನಿದರಿಂದ ವಿಚಲಿತನಾಗೋದಿಲ್ಲ. RSS Mahatma Gandhi, Ambedkar ಅವರನ್ನ ಬಿಡದಿದ್ದಾಗ ನನ್ನನ್ಯಾಕ್ ಬಿಡ್ತಾರೆ ಅಂದಿದ್ದಾರೆ. ಆದ್ರೆ ವಿಪಕ್ಷ ನಾಯಕರು ಹಾಗೆ ಮಾಡಿದ್ರೆ ಬೆದರಿಕೆಗೆ ಬೆಲೆ ಇರಲ್ಲ ಅಂತ ಲೇವಡಿ ಮಾಡಿದ್ದಾರೆ.
ಯಾವಾಗ ನಾವು ಈ ವ್ಯವಸ್ಥೆ ವಿರುದ್ಧ ಧ್ವನಿ ಎತ್ತೀವಿ ಅವಾಗೆಲ್ಲನೂ ಕೂಡ ನಮಗೆ ಕರೆಗಳು ಬಂದಿದೆ. ಇದೇನು ಹೊಸದೇನಲ್ಲ.
ಆ ಫೋನ್ ಇದಕ್ಕೆ 2 ರೂಪಾಯಿನ ಚಾರ್ಜ್ ಮಾಡ್ತಾರೆ, ಅದಕ್ಕೂ ಬೆಲೆ ಇರಲ್ಲ ಅಷ್ಟೇ. ಆ ಫೋನ್ ಬೆದರಿಕೆಗೆ ಅದಕ್ಕೆ ಬೆಲೆ ಇರಲ್ಲ ಅಷ್ಟೇ.
ಬೆದರಿಕೆ ಕರೆ ಬಂದಿದೆ ಅಂದ ಪ್ರಿಯಾಂಕ್ ಖರ್ಗೆ ನಾವ್ ಯಾವುದಕ್ಕೂ ಹೆದರಲ್ಲ ಅಂದ್ರು. ಈ ಮಾತಿಗೆ ಲೇವಡಿ ಮಾಡಿದ ಅರವಿಂದ್ ಬೆಲ್ಲದ್ ಪ್ರಚಾರಕ್ಕಾಗಿ ಈ ಗಿಮಿಕ್ ಮಾಡ್ತಿರೋದಾಗಿ ತಿರುಗೇಟು ಕೊಟ್ರು.
ಇವರು ಏನೇ ಇಂಟಿಮಿಡೇಷನ್ ಮಾಡಲಿ, ಇವ್ರು ಏನೇ ಬೆದರಿಕೆ ಕೊಡಲಿ, ಅಂತಾರಾಷ್ಟ್ರೀಯ ಕರೆ ಬರಲಿ, ರಾಷ್ಟ್ರೀಯ ಕರೆ ಬರಲಿ, ಸ್ಥಳೀಯ ಕರೆ ಬರಲಿ, ನಾವೇನು ಹೆದರೋದಿಲ್ಲ. ಸೊ ಹಾಗಾಗಿ ಇದೆಲ್ಲನೂ ಕೂಡ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚು ಥರ ಇದೆ.
ಏನು ಪಬ್ಲಿಸಿಟಿ ಸಂಬಂಧ ಏನೇಂತ ಮಾಡ್ಕೊಂತಾರೆ, ಏನರ ಹೇಳ್ತಾರೆ.
ಅದ ನಾ ಹೇಳಿದ್ನಲ್ಲ, ಏನು ಸುಳ್ಳು ಏನು ಪಬ್ಲಿಸಿಟಿ ಸಂಬಂಧ ಏನು ಹೇಳ್ಕೊಂತ ಹೋಗ್ತಾರೆ. ಅವ್ರದ್ದು ಸರ್ಕಾರ ಐತಿ, ಯಾರು ಅವ್ರು ಬೆದರಿಕೆ ಕರೆ ಮಾಡಿದ್ರೆ, ಮಿನಿಸ್ಟ್ರಿಗೆ ಬೆದರಿಕೆ ಕರೆ ಮಾಡಿದ್ರೆ ಆ್ಯಕ್ಷನ್ ತಗೊಳ್ಳಲ್ಲ.
ಸರ್ಕಾರಿ ಸ್ಥಳದಲ್ಲಿ RSS ಕಾರ್ಯಚಟುವಟಿಕೆಗೆ ಕಡಿವಾಣ ಹಾಕಬೇಕು ಅನ್ನೋದು ಕಾಂಗ್ರೆಸ್ನ ಪ್ರಬಲವಾದ. ಆದರೆ ಸರ್ಕಾರಿ ಜಾಗ ಯಾರದ್ದು ಅನ್ನೋದು ವಿಪಕ್ಷಗಳ ಪ್ರಶ್ನೆ.
ಸರ್ಕಾರಿ ಆವರಣದಲ್ಲಿ ಅವರು ಮಾಡ್ಕೋಬಾರ್ದು. ಅದು ಪ್ರಿಯಾಂಕ್ ಖರ್ಗೆ ಅದರಲ್ಲಿ ಹೇಳಿರುವಂಥದ್ದು ತಪ್ಪೇನಿಲ್ಲ. ಅದು ಖಂಡಿತವಾಗಿಯೂ ಅದು ಈಗ ನಾವು ಕೂಡ ಹೋಗಿ ಗೌರ್ಮೆಂಟ್ ಬಿಲ್ಡಿಂಗ್ಗಳಲ್ಲಿ ನಮ್ಮ ಫಂಕ್ಷನ್ ಮಾಡೋಕ್ಕಾಗ್ತದಾ? ಮಾಡಬಾರ್ದು. ಅದೇ ಥರ ಅವ್ರಿಗೂ ಅದೇ ಅಪ್ಲೈ ಆಗ್ತದೆ.
ಸರ್ಕಾರಿ ಸ್ಥಳ ಯಾರ್ದು? ನಾನು ಇವಾಗಪ್ಪ ನಾನು ಟ್ಯಾಕ್ಸ್ ಪೇಯರಪ್ಪ, ನಾನು ನಮ್ಮನೆ ಎದುರುಗಡೆ ಇರೋ ಗ್ರೌಂಡು ನಾನು ಯೂಸ್ ಮಾಡೋಕೆ I have a right. My money, ನನ್ನ ದುಡ್ಡಿಂದ ಪಾರ್ಕ್ ಮಾಡಿರೋದು, ನನ್ನ ದುಡ್ಡಿಂದ ಪ್ಲೇ ಗ್ರೌಂಡ್ ಮಾಡಿರೋದು. I have a right, I have a citizen. ನೀನ್ ಯಾರಪ್ಪ ಕೇಳಕ್ಕೆ?
ಇಷ್ಟು ಮಾತ್ರವಲ್ಲ, ಪ್ರಿಯಾಂಕ್ ಖರ್ಗೆ ಅವರನ್ನ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಕೈ ಶಾಸಕ ಪ್ರದೀಪ್ ಈಶ್ವರ್, ಮೊದಲು ನನ್ನ ವಿರುದ್ಧ ಗೆಲ್ಲಿ ಅಂತ ಸವಾಲ್ಗೆ ಸವಾಲ್ ಹಾಕಿದ್ರು.
ನಾವು ಸಾರ್ವಜನಿಕ ಚರ್ಚೆಯನ್ನ ಮಾಡೋದಕ್ಕೆ ನಾನು ಆಹ್ವಾನಿಸ್ತೇನೆ.
ಸಿಟಿ ರವಿ ಅವರು ನಿನ್ನೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಬಹಿರಂಗ ಚರ್ಚೆಗೆ ಆಹ್ವಾನಿಸಿದ್ದಾರೆ. ಸಿಟಿ ರವಿ ಅವರೇ, ನಾನು ನಿಮ್ಮನ್ನ ಆಹ್ವಾನಿಸ್ತಾ ಇದ್ದೀನಿ. ನಾನು ಸಿಟಿ ರವಿ ಅವ್ರಿಗೆ ಸವಾಲು, ನೀವು ನನ್ನ ಜೊತೆ ಬಹಿರಂಗ ಚರ್ಚೆಗೆ ಬನ್ನಿ. ನೀವು ನನ್ನ ಜೊತೆ ಗೆದ್ರೆ ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ.
ರಾಜ್ಯ ಸರ್ಕಾರ ಒಂದು ವೇಳೆ RSSಗೆ ಅಂಕುಶ ಹಾಕಿದ್ರೆ ನಾನೇ ಹೋಗಿ ಶಿಬಿರ ಮಾಡ್ತೀನಿ ಅಂತ ಅಶೋಕ್ ಅಬ್ಬರಿಸಿದ್ರು. ಜೊತೆ ಜೊತೆಗೆ ಪ್ರಧಾನಿ, ರಾಷ್ಟ್ರಪತಿಯೇ RSSನವರು, ನೀವೇನ್ ಮಾಡಕ್ಕಾಗುತ್ತೆ ಅಂತ ಮಾತಿನ ಬಾಣ ಬಿಟ್ರು.
ಹಂಗೇನ ಮಾಡಿದ್ರೆ ನಾನೇ ಫಸ್ಟು ಅವರೆಲ್ಲನ ಅನೌನ್ಸ್ ಮಾಡಲಿ, ಅಲ್ಲೇ ಹೋಗಿ ಮಾಡ್ತೀನಿ, ಅಲ್ಲೇ ಮಾಡ್ತೀನಿ ಸಂಘ ಶಾಖೆ ಬರಕ್ಕೆ ಹೇಳಿ ಅವ್ರಿಗೆ. ಅದು ಯಾರ್ಯಾರು ಇವ್ರ ಮಂತ್ರಿಗಳು ಅಷ್ಟು ಜನ ಮಂತ್ರಿ ಬರಲಿ, ಅಲ್ಲಿ ಧೈರ್ಯ ಇದ್ರೆ ಇವ್ರು ಮಂತ್ರಿ ಬರಲಿ, ಇಲ್ಲ ಅಂದ್ರೆ ಪೊಲೀಸವ್ರನ್ನ ಕಳ್ಸೋದು ಬೇಡ. ಈಗ ಬ್ಯಾನ್ ಮಾಡಿದ್ಮೇಲೆ ಪೊಲೀಸವ್ರನ್ನ ಕಳಿಸ್ಬೇಡಿ ನೀವು. ನಿಮ್ಗೆ ಧೈರ್ಯ ಇದ್ರೆ ನೀವೇ ಬನ್ನಿ. ಈ ದೇಶದ ಪ್ರಧಾನಿನೇ RSS ಅವರು. ಮೊನ್ನೆ RSS ಚಿತ್ರ ಬಿಡುಗಡೆ ಮಾಡಿದ್ದಾರೆ, ಕಾಯಿನ್ ಬಿಡುಗಡೆ ಮಾಡಿದ್ದಾರೆ, ಪೋಸ್ಟ್ ಬಿಡುಗಡೆ ಮಾಡಿದ್ದಾರೆ. ರಾಷ್ಟ್ರಪತಿ ನಿಮ್ಮನ್ನು ವಜಾ ಮಾಡೋ ಕೆಪಾಸಿಟಿ ಇರೋ ರಾಷ್ಟ್ರಪತಿನೂ BJP ಅವ್ರಿ, ಸಾರಿ RSS ಅವ್ರಿ, ಗವರ್ನರು RSS, ಎಲ್ಲ ಅಲ್ಲೇ ಇರೋದು. ನೀವು ಸುಮ್ಮನೆ ಈ ಬೊಂಬೆ ತರ ಇದ್ದೀರಷ್ಟೇ.
ಈ ರಾಜಕೀಯ ಜಟಾಪಟಿ ನಡುವೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ RSS ಸ್ವಯಂ ಸೇವಕರು ಅಭಿಯಾನ ಆರಂಭಿಸಿದ್ದಾರೆ. ಮಂಡ್ಯದಲ್ಲಿ I love RSS ಅಂತ ವಾಹನಗಳು, ಅಂಗಡಿಗಳ ಮೇಲೆ ಪೋಸ್ಟರ್ ಅಂಟಿಸಿದ್ದಾರೆ. Prasanna Gaonkar, TV9, Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.